ீங்க மாவன மகளொந்த தாயிய பலதந்த எதுரிகி யமனங்க எதுகே நைத்தி யமனங்க மெச்சி ಾಗಿನ ತಂದು ಮದುವೆ ಸುಖದಿಂದ ಎಂಗ ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂದೈತೀಯ ಮನಂಗ ಎದುರಿಗೆ ನಿಂದೈತೀಯ ಮನಂಗ ಹಗರಲ್ಲೇ अमआ मामा न ಕಾರಣ ಮುರುದೇನ ಬಳಕೋಕಿ ನನ ಮಗನ ಮೆಚ್ಚಿಲಾಕಿನ ತಂದು ಮದುವಾ ಸುಖದಿಂದ ಮೆಚ್ಚಿಲಾಕಿನ ತಂದು ಮದುವ್ಯಾಭ ಸುಖದಿಂದ ಬಾವೇ ಕಂತೀಯಂಗ ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತೀಯ ಮನಂಗ

ಹಿಡಿತೈತಿ ವಳಿಯಾದಿ ಮೆಚ್ಚಿರಾಕಿನ ತಂದು ಮದುವೆಯಾಗಿ ಸುಖದಿಂದ ಬಾಳೆ ಕಲ್ತೀನಿ ಎಂಗ ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈದಿಯಮನಿಂಗ ಎದುರಿಗೆ ತೈದಿಯಮನಿಂಗ ಹಳೆಯ ಬೀತನಂತೂ ಹೋಗಲಿಲ್ಲ ಮಾವನ ಗಂಟು ಹಳೆಯ ಭೀ ಕನಗಂಟು ಹೋಗಲಿಲ್ಲ ಮಾವನ ಗಂಟು ನಾ ಕಟ್ಟಿದ ಮೂರ್ಗಂಟು ತಾಯಿ ಸೆರಗಿನ ಅಂಟು ನಾ ಕಟ್ಟಿದ ಮೂರು ಗಂಟು ತಾಯಿ ಸೆರಗಿನ ಅಂಟು ಕೊನೆಗೂ ಸಿಗಲಿಲ್ಲ ನಾ ಮೆಚ್ಚಿದಾಕಿ ನಾ ಮೆಚ್ಚಿದಾಕಿ ಮೆಚ್ಚಿದಾಕಿನ ತಂದು ಮದುವೆ மெச்சி ராக்கின மதுவ சுகதீங்க மாவன மகளொரு தாயி அவன்கு முந்தை தி யமனங்க தை தி யமனங்கே நந்தி யமன ಕವಿತೆಯನ್ನು ಎಲ್ಲೆಲ್ಲೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಕೊಡ್ತೀನೋ ಅಲ್ಲಲ್ಲಿ ಹಾಡ್ತಾ ಇದ್ದೀನಿ ಇದರ ಕೊನೆಯ ಸಾಲನ್ನು ನಾನೇ ರಚನೆ ಮಾಡ್ತು ಕನ್ಕ್ಲೂಷನ್ ಕೊಟ್ಟೆ ಯಾಕಂದರೆ ಅರ್ಧ ಅರ್ಧ ಹಾಡಿತ್ತು ಆ ಕವಿತೆಗೆ ಜಾನಪದ ಏನು ನಡೀತಾರೆ ಅಷ್ಟೇ ಬಂದು ಕೈ ಬಿಟ್ಟು ಬಿಟ್ಟಿರ್ತಾರೆ ಅದಕ್ಕೊಂದು ನಿರ್ಣಯ ಅನ್ನೋದು ಬಂದರೆ ಆ ಕವಿತೆಗೆ ಒಂದು ಮೇಲೆ ಬರ್ತಿರುತ್ತೆ ಕೊನೆಯ ಸಾಲು ಹಳೆಯನ್ನು ನಂಟು ತೊಗೆಲ್ಲ ಮಾವನ ಗಂಟು ಅನ್ನುವಂಥ ಸೋದರ ಮಾವ ಮತ್ತು ನಡುವೆ ನಡುವಿರ್ತಕ್ಕಂಥ ಸಂಬಂಧದ ಬಗ್ಗೆ ಹೆಂಗೆ ಇರ್ತಿತ್ತು ಅನ್ನೋದು ಕೊನೆ ಸಾಲನ್ನು ಕನ್ಕ್ಲೂಷನ್ ಅಂದರೆ ನಿರ್ಣಯವನ್ನು ಕೊಟ್ಟು ಆ ಪೀಸ್ಗೆ ಬಂದು ಬರುವಂತೆ ಮಾಡಿದೆ ತುಂಬೂ ಕೂಡ ಧನ್ಯವಾದಗಳು